15 ಕೋಟಿ ಚಿನ್ನ ಕಳ್ಳ ಸಾಗಣೆ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಲಾಕ್ ಆಗಿದ್ರು. ಮಾರ್ಚ್ 3ರ ರಾತ್ರಿ ದುಬೈನಿಂದ ಬಂದಾಗ ಅರೆಸ್ಟ್ ಆಗಿದ್ರು. 15 ಕೋಟಿ ಚಿನ್ನ ಕಳ್ಳ ಸಾಗಣೆ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಲಾಕ್ ಆಗಿದ್ರು. ಮಾರ್ಚ್ 3ರ ರಾತ್ರಿ ದುಬೈನಿಂದ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಅರೆಸ್ಟ್ ಆಗಿದ್ರು. ರನ್ಯಾ 14.80 ಕೆಜಿ ಚಿನ್ನವನ್ನ ತಂದಿರೋದು ತನಿಖೆಯಲ್ಲಿ ಪತ್ತೆಯಾಗಿದೆ. ಡಿಆರ್ಐ ತನಿಖೆ ವೇಳೆ ರನ್ಯಾ ರಾವ್ ಕಳ್ಳಾಟ ಬಯಲಾಗಿದೆ. ಜಾಮೀನು ಸಿಕ್ಕಿದ್ರೂ ಕೂಡ ರನ್ಯಾಗೆ ಬಿಡುಗಡೆಯ ಭಾಗ್ಯ ಮಾತ್ರ ಇಲ್ಲ. 1974ರ ಕಠಿಣ ಕಾಫಿಪೋಸಾ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿರುವುದು. ಕಾಫಿಪೋಸಾ ಕಾಯ್ದೆ ಕೇಸ್ನಲ್ಲಿ ಜಾಮೀನು ಸಿಗ್ತಾ ಇಲ್ಲ. ಪರಪ್ಪನ ಅಗ್ರಹಾರದಲ್ಲಿಯೇ ರನ್ಯಾ ರಾವ್ ಇದ್ದಾರೆ. ಕಾಫಿಪೋಸಾ ಕಾಯ್ದೆ ಅಂತ ಹೇಳಿದ್ರೆ ಕೆಲವೊಂದಷ್ಟು ವಿದೇಶ ವಿನಿಮಯಕ್ಕೆ ಸಂಬಂಧಪಟ್ಟಂತಹ ಹಣವನ್ನ ವರ್ಗಾವಣೆ ಮಾಡಿರುವ ಕೇಸ್ಗೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ಅಧಿಕಾರಿಗಳು ಕೇಸನ್ನ ರಿಜಿಸ್ಟರ್ ಮಾಡ್ತಾರೆ. ಹಾಗಾಗಿ ಕಾಫಿಪೋಸಾ ಕಾಯ್ದೆಯಲ್ಲಿ ಕೇಸ್ ದಾಖಲಾಗಿರೋದ್ರಿಂದ ಇಲ್ಲಿವರೆಗೂ ಜಾಮೀನು ಸಿಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸುಮಾರು 15 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಈಗಾಗಲೇ ಬಂಧಿತರಾಗಿದ್ದಾರೆ ಕನ್ನಡದ ನಟಿ ರನ್ಯಾ ರಾವ್. ಸುಮಾರು 34.12 ಕೋಟಿ ರೂಪಾಯಿ ಈ ಮೌಲ್ಯದ ಸ್ಥಿರ ಆಸ್ತಿಗಳನ್ನ ಇಡಿ ಅಧಿಕಾರಿಗಳು ನಿನ್ನೆ ದಿನ ತಾತ್ಕಾಲಿಕವಾಗಿ ಮುಟ್ಟುಗೋಲನ್ನು ಹಾಕೊಂಡಿದ್ದಾರೆ. ಮೂಲ ಏನು, ಎಲ್ಲಿಂದ ಬಂತು ಹಣ, ಅಥವಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಯಾರ್ಯಾರ ಜೊತೆ ಸಂಪರ್ಕವನ್ನ ಹೊಂದಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈಗಾಗಲೇ ತುಮಕೂರು, ಬೆಂಗಳೂರು ಸೇರಿದಂತೆ ನಾನಾ ಕಡೆ ಅವರ ಮನೆಗಳೇನಿದೆ, ನಿವೇಶನಗಳೇನಿದೆ ಎಲ್ಲವನ್ನ ಕೂಡ ಮುಟ್ಟುಗೋಲು ಕೂಡ ಹಾಕೊಂಡಿದ್ದಾರೆ. ಅದರ ಜೊತೆಗೆ ಆನೇಕಲ್ ತಾಲೂಕಿನಲ್ಲಿರುವ ಕೃಷಿ ಜಮೀನನ್ನ ಕೂಡ ಜಪ್ತಿ ಮಾಡ್ಕೊಂಡಿದ್ದಾರೆ. ದುಬೈನಿಂದ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಗುಪ್ತಚರ ನಿರ್ದೇಶನಾಲಯ ಡಿಆರ್ಐ ಅಂತ ಏನ್ ಕರಿತೀವಿ, ಅವರು ತಪಾಸಣೆಗೆ ಒಳಪಡಿಸ್ತಾರೆ. ಆ ಸಂದರ್ಭದಲ್ಲಿ 14.80 ಕೆಜಿಯಷ್ಟು ಚಿನ್ನವನ್ನ ಅಡಗಿಸಿಟ್ಕೊಂಡು ಬಂದಿರ್ತಾರೆ. ಅಂದ್ರೆ ಅವರ ತಂದೆಯವರು ಪೊಲೀಸ್ ಅಧಿಕಾರಿ ಆಗಿರೋದ್ರಿಂದ ಅದೊಂಥರ ಸುಲಭ ಮಾರ್ಗ ಆಗಿರುತ್ತೆ. ಅದ್ರ ಜೊತೆಗೆ ಕಾನ್ಸ್ಟೇಬಲ್ ಅವರು ಕೂಡ ಬಸವರಾಜ್ ಅವರು ಹೆಲ್ಪ್ ಮಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲವೂ ಕೂಡ ಸುಗಮವಾಗಿರುತ್ತೆ. ಗ್ರಾಚಾರ ಕೆಟ್ಟಿರತ್ತೆ, ಎಲ್ಲವೂ ಕೂಡ ಉಲ್ಟಾ ಆಗೋಗತ್ತೆ. ಅವತ್ತಿನಿಂದ ಇಲ್ಲಿವರೆಗೂ ಕೂಡ ಅವ್ರಿಗೊಂದಲ್ಲ ಒಂದು ರೀತಿಯಾದಂತಹ ಕೆಲವೊಂದಷ್ಟು ಮುಳುವಾಗ್ತಾ ಬರ್ತಾ ಇದೆ ಕೇಸ್ನಲ್ಲಿ. ಇನ್ನು 1974ರ ಕಾಯ್ದೆ ಇದರ ಅಡಿಯಲ್ಲಿ ಬಂಧನ ಮಾಡಿ ಜೈಲಿನಲ್ಲಿ ಇಡಲಾಗಿದೆ. ಇಲ್ಲಿವರೆಗೂ ಕೂಡ ಜಾಮೀನು ಕೂಡ ಸಿಕ್ಕಿಲ್ಲ.